ನಾವು ಇವತ್ತು ನಮ್ಮ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮತ ಕ್ಷೇತ್ರದ ಶಾಸಕರಾದಂಥವರು ಕಳೆದ ಒಂದು ವಾರದಿಂದ ಅವರು ಮಾತನಾಡಿರುವಂತಹ ಅವಾಚ್ಯ ಶಬ್ದಗಳನ್ನು ಎರಡು ಸಮುದಾಯಗಳಿಗೆ ಒಂದು ಹಾಲುಮತ ಸಮಾಜ ಕುರುಬು ಸಮುದಾಯ ಹಾಗೂ ಗಾಣಿಗ ಸಮುದಾಯಕ್ಕ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ ಆ ವಿಡಿಯೋ ಇವತ್ತು ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಇದೆ ಆ ವಿಡಿಯೋ ಸಾಕ್ಷಿ ಸಮೇತವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಏನಂತ ಮನವಿ ಮನವಿ ಕೊಡಲಿಕ್ಕೆ ಬಂದಿದ್ದೀವಪ್ಪ ಅಂತಂದರೆ ಇದೇ ರೀತಿ ಕಾನೂನನ್ನು ಯಾವ ರೀತಿ ನೀವು ಕನೇರಿ ಮಠದ ಕಾಡಸಿದ್ದೇಶ್ವರ ಅವರಿಗೆ ಒಂದು ಅವಾಚ್ಯ ಶಬ್ದವಾಗಿ ಮಾತಾಡಿದ್ದಾರೆ ಅಂತ ಹೇಳಿಬಿಟ್ಟು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಿಗೆ ನಿಷೇಧ ಮಾಡಿದ್ದೀರಿ ನಮಗೆ ನಿಮಗೆ ಎಲ್ಲರಿಗೂ ಗೊತ್ತದ ನಮ್ಮ ವಿಜಯಪುರ ಈ ಉತ್ತರ ಕರ್ನಾಟಕ ಭಾಗದ ಭಾಷೆಯ ಸೊಗಡುಗಳದಾವೆ ಕೆಲವೊಂದು ಸ್ವಾಭಾವಿಕವಾಗಿ ನಮ್ಮ ಮಾತಿನಲ್ಲಿ ಕೆಲವೊಂದು ಶಬ್ದಗಳು ಕೆಟ್ಟದಿದ್ದರೂ ಕೂಡ ಕೆಲವೊಂದು ಶಬ್ದಗಳು ಲೋಕಾರೂಢಿಯಾಗಿ ಬಂದುಬಿಡ್ತಾವ ಅದೇ ರೀತಿ ಅವರು ಮಾತಾಡಿದ್ದಾರೆ ಅಂತ ಕನ್ನೇರಿ ಮಠದ ಶ್ರೀ ಶ್ರೀಗಳು ಮಾತಾಡಿದ್ದಾರೆ ಅಂತ ಹೇಳಿಬಿಟ್ಟು ನೀವು ಈ ಭಾಗದ ಅತ್ಯಂತ ದೊಡ್ಡ ಶ್ರೀಗಳು ಪ್ರಭಾವಿ ಶ್ರೀಗಳು ಸಾವಿರಾರು ಜನ ಬೆಂಬಲಿಗರನ್ನು ಹೊಂದಿಂತರಂಥವ್ರು ಅವರು ಹೇಳಿದ್ದಾರೆ ನಾನು ಯಾವುದೂ ಭಾವನಾತ್ಮಕವಾಗಿ ಕೆಟ್ಟದ್ದು ನಾನು ಇರಲಿಲ್ಲ ನಮ್ಮ ಜಿಲ್ಲೆಯ ಭಾಷೆಯ ಸೊಗಡಿನಂಗೆ ನನ್ನ ಹತ್ರ ಆ ಶಬ್ದ ಬಂದಿದೆ ಅಂತ ಅವ್ರು ಹೇಳಿದ್ದಾರೆ ಅವ್ರು ಹೇಳಿದ್ರು ಕೂಡ ನೀವು ಅಂಥ ಪ್ರಭಾವಿ ಸ್ವಾಮೀಜಿಗಳನ್ನು ಹಿಂದೂ ಸ್ವಾಮೀಜಿಗಳನ್ನು ನಿಮ್ಮ ಯಾವುದೋ ವೈಯಕ್ತಿಕವಾದಂಥ ರಾಜಕೀಯ ದ್ವೇಷ ಇಟ್ಕೊಂಡ್ಬಿಟ್ಟು ಎರಡೂ ಜಿಲ್ಲೆಗಳಿಗೆ ಅವರ ಪ್ರವೇಶವನ್ನು ನಿಷೇಧ ಮಾಡಿದ್ದೀರಿ ಅದು ಅಕ್ಷಮ್ಯ ಅಪರಾಧ ಹಾಗಾದರೆ ನಾವು ಅದನ್ನು ಖಂಡಿಸ್ತೀವಿ ಒಂದು ವೇಳಕ್ಕೆ ನೀವು ಸರಿ ಅಂತ ನೀವು ಅದು ಆದ್ರೆ ಅವರು ಮಾಡಿದ್ದು ತಪ್ಪು ಅಂತ ಕನ್ನೇರಿ ಮಠ ಸ್ಮ ಸ್ವಾಮೀಜಿಗಳೇ ಮಾಡಿರುವಂಥದ್ದು ತಪ್ಪು ಅಂತ ನೀವು ಹೇಳಿರುವುದೇ ಸರಿ ಅಂತಂದ್ರೆ ಇದೇ ರೀತಿಯಾಗಿ ಇಂಡಿ ಮತಕ್ಷೇತ್ರದ ಶಾಸಕರಾದಂಥ ಯಶವಂತರಾಗೌಡ ಪಾಟೀಲ್ ಅವರು ಎರಡು ಸಮಜ ಸಮಾಜಗಳಿಗೆ ಮತ ಸಮಾಜ ಮತ್ತು ಗಾಣಿಗ ಸಮಾಜಕ್ಕೆ ಅದೇ ರೀತಿಯಾದಂಥ ಶಬ್ದಗಳನ್ನು ಬಳಸಿ ಅವಾಚ್ಯವಾಗಿ ಮಾತನಾಡಿರುವಂಥ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಅದು ಯಾವಾಗ ಯಾವ ಉದ್ದೇಶಕ್ಕೆ ಮಾತಾಡಿದರು ಯಾವಾಗ ಮಾತಾಡಿದರು ಅನ್ನುವಂಥದ್ದು ಪ್ರಮುಖವಲ್ಲ ಅವರಂತರೂ ಇಲ್ಲಿವರೆಗೂ ಕ್ಷಮೆ ಕೇಳಿಲ್ಲ ಹಾಗಾದರೆ ಅದೇ ಕಾನೂನು ಕೂಡ ಯಾವ ಕಾನೂನಿನ ಅಡಿಯಲ್ಲಿ ನೀವು ಕನೇರಿ ಮಠದ ಸ್ತ್ರೀಗಳನ್ನು ಎರಡು ಜಿಲ್ಲೆಗಳಿಂದ ನಿಷೇಧ ಪ್ರವೇಶ ನಿಷೇಧ ಮಾಡಿದಿರು ಅದೇ ರೀತಿ ಇಂಡಿ ಮತಕ್ಷೇತ್ರದ ಶಾಸಕರನ್ನು ಕೂಡ ಈ ಎರಡು ಜಿಲ್ಲೆಗಳಿಗೆ ನೀವು ಪ್ರವೇಶ ನಿಷೇಧ ಮಾಡಬೇಕು ಯಾಕಂದರೆ ಕಾನೂನು ಎಲ್ಲರಿಗೂ ಒಂದೇ ಕಾನೂನು ಎಲ್ಲರಿಗೂ ಒಂದೇ ನೀವು ಎರಡು ಮಾನದಂಡಗಳನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಯಾಕಂದ್ರೆ ಅದೇ ಶಬ್ದಗಳನ್ನು ಅವರು ಉಪಯೋಗ ಮಾಡಾರ ದೋದ ಮಾನದಂಡ ನೈಚಲಿಯಾಗ ಸೊ ಏಕೀಯ ಮಾನದಂಡಕ್ಕೆ ಹಿಸಾಬ್ಸೆ ಇನ್ಕೋಬಿ ಎರಡು ಜಿಲ್ಲೆಗಳ ಪ್ರವೇಶವನ್ನು ನಿಷೇಧ ಹೇಳ್ಬಿಟ್ಟು ಹೇಳಿಬಿಟ್ಟು ಇವತ್ತು ಮನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ ಸರ್ವಿ ಕೊಟ್ಟಿರೋ ಹೌದು ಅವರು ತಕ್ಷಣ ಒಂದು ಆದರೂ ಕೇಳಬೇಕು ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟು ಆದರೂ ಕೇಳಬೇಕು ಇಲ್ಲಪ್ಪ ಅಂತಂದ್ರೆ ಇದ್ರದ್ದು ಪರಿಣಾಮಗಳು ನೆಟ್ಟಿಗಿರಲ್ಲ ಸಮಾಜದಲ್ಲಿ ಸಾಮರಸ್ಯ ಹಾಳು ಮಾಡ್ದಂಗೆ ಆಗುತ್ತಾ ನೀವು ಸತ್ ತಪ್ಪು ಸಂದೇಶ ಕೊಟ್ಟಂಗೆ ಆಗುತ್ತಾ ನಿಮಗೆ ಬೇಡಾದವ್ರಿಗೆ ಒಂದು ಕಾನೂನು ನಿಮಗೆ ಬೇಕಾದವರಿಗೆ ಒಂದು ಕಾನೂನು ಆಗ್ತದೆ ಇದು ಸಮಾಜದಲ್ಲಿ ಸಾಮರಸ್ಯ ಹಾಳಾಗಕ್ಕೆ ನೀವೇ ಒಂದು ಎಡೆ ಮಾಡಿ ಕೊಟ್ಟಂಗೆ ಆಗ್ತದೆ ಅದು ಆಗಬಾರ್ದು ನಾವು ಒಂದು ವೇಳೆಕ ಇದಕ್ಕೆ ಅವ್ರೇನಾದರೂ ಮತ್ತೆ ಕ್ರಮ ಕೈಗೊಳ್ಳದೆ ಇದ್ರೆ ಒಂದು ಒಂದು ವಾರದಲ್ಲಿ ಉಗ್ರ ಹೋರಾಟನ ಮಾಡ್ಬೇಕಪ್ಪ ಅಂತ ನಾವು ರೂಪುರೇಷೆ ಮಾಡಬೇಕಾಗಲಿಕ್ಕೆ ನೀವು ಅವಕಾಶ ಮಾಡಿ ಕೊಡಬೇಡ್ರಿ ಅಂತ ನಾವು ನಿಮಗೆ ಹೇಳ್ತೀವಿ